ಇಲ್ಲಿ ಬ್ರಹ್ಮೇಂದ್ರ ರೇಖಾ ಇಬ್ರು ಕಾಯ್ತಾ ಇದ್ದಾರೆ, ಮುಹೂರ್ತ ಮೀರ್ತಾ ಇದೆ, ನೀ ಇಲ್ಲದೆ ಮದುವೆ ಹೇಗೋ ಆಗುತ್ತೆ, ಬೇಗ ಬಾ.
70ರ ದಶಕದಲ್ಲಿ ಬೇಡಿಕೆ ಎಷ್ಟಿತ್ತು ಅಂದ್ರೆ ಮನಸ್ಸು ಮಾಡಿದ್ರೆ ಅವ್ರು ಅರ್ಧ ಮೈಸೂರು ಕೊಂಡ್ಕೋಬೋದಾಗಿತ್ತು. ಏನಿಲ್ಲ ಅಂದ್ರೆ ಒಂದು 500 ಸೈಟ್ ಮಾಡ್ಬೋದಾಗಿತ್ತು. ಒಂದು ಗುಂಪುಗಾರಿಕೆಗಳು ಶುರುವಾಗೋಯ್ತು. ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನೂ ಕೇಳಿದ್ದೀನಿ ನಾನು ಪ್ರಶ್ನೆನ. ಅಶ್ವಥ್ ಅವ್ರ ಡೇಟಿಗೆ ನಾನು ಅಡ್ಜಸ್ಟ್ ಆಗೋಕ್ಕಾಗಲ್ಲ. ಇದೇ ರೀತಿ ಸಾಕಷ್ಟು ಅವಮಾನಗಳು, ನೋವುಗಳೆಲ್ಲ ಅಶ್ವಥ್ ಅವ್ರಿಗಾಗಿದೆ. ಅಶ್ವಥ್ ಅವ್ರು ಬಾಯ್ ಬಿಟ್ಟಿಲ್ಲ, ಅಶ್ವಥ್ ಅವ್ರ ಮಗ ಬಿಡ್ತಾ ಇದ್ದಾನೆ. ಯಾಕೆ ಅಂದರೆ ಅನ್ಯಾಯಗಳನ್ನು ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ.
ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ.
ನಮ್ಮಪ್ಪ ಬೇರೆ ಕಂಡು ಪಕ್ಕದವ್ರ ತಟ್ಟೆ ನೋಡ್ಬೇಡ ಕಣೋ, ನಿನ್ನ ತಟ್ಟೆ ನೋಡ್ಕೊಂಡು ನಿಂತಿನ್ನು ನಾನು. ಸಂಬಂಧಿಕರಿಂದನೂ ಮೋಸ ಆಯಿತು. ಇವರು ಹುಟ್ಟಿದ್ದು ಮೈಸೂರಲ್ಲಿ, ಸತ್ತಿದ್ದು ಮೈಸೂರಲ್ಲೇ, ಬೆಳೆದಿದ್ದು ಮೈಸೂರಲ್ಲೇ. ಇವ್ರ ತಾಯಿ ಇವ್ರನ್ನ ಹೆತ್ತುಬಿಟ್ಟು 2 ವರ್ಷಕ್ಕೆ ತೀರ್ಕೊಂಬಿಟ್ರು. ಹಾಲು ಕುಡ್ದಿದ್ದ ಮಗುನೇ ಬಿಟ್ಟು. ಮೊದಲೇ ಮುದುಕಿ ಹೆತ್ತಿತ್ತು, ಹಾಲು ಕುಡ್ದಿದ್ದ ಮಗು 2 ವರ್ಷದ ಮಗುನೂ ಬಿಟ್ಬಿಟ್ಟು ಸತ್ತೋದ್ರೆ, ಆ ತಾತ 60 ವರ್ಷದವನು, ಅವನೇನು ಸಾಕನು ತಗೊಂಡ ತನ್ನ ತಂಗಿಗೆ ದತ್ತು ಕೊಟ್ಬಿಟ್ಟ. ಅವರು 18ನೇ ವಯಸ್ಸಿನವರೆಗೂ ಬೆಳೆಸಿದ್ರು. ಇಂಟರ್ಮೀಡಿಯೇಟ್ ಆಯಿತು, ಆಕೆ ತೀರ್ಕೊಂಡ್ರು ಸಾಕತ್ ತಾಯಿ. ಆಕೆ ಯಾರು? ಸೋದರತ್ತೆ, ನನ್ನ ತಂದೆ ಸೋದರತ್ತೆ ಯಾರು? ಬಾಲ್ಯ ವಿಧವೆ. ಅವಾಗೆಲ್ಲ ಮೆಚೂರ್ ಆಗಕ್ಕೆ ಮುಂಚೆನೇ ಮದುವೆ ಮಾಡೋರಲ್ಲ, ಪ್ರಸ್ತ ಆಗಕ್ಕೆ ಮುಂಚೆ ಗಂಡನೇ ಸತ್ತೋಗಿದ್ದಂತೆ.
ಪುಣಿಯಮ್ಮ ಕೇಸು.
ಅಂಥವರ ಇದರಲ್ಲಿ ಆಕೆ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದರು. ಆ ಶಿಸ್ತು, ಇದನ್ನೆಲ್ಲ, ಆ ವೇಳೆ ಅದೆಲ್ಲ ಕಲ್ತಿದ್ದು ಆಕೆಯಿಂದಲೇ.
ಮನಸ್ಕಲ್ಲೈತೆ, ನಿನ್ನ ಹಿರಿತನ ದರ್ಪನ ಏನೋ ತಿಳಿದಿದ್ ಮಗು ಮೇಲೆ ತೋರಿಸ್ತೀಯ.
ಟೈಮ್ ಟೈಮ್ಗೆ ಊಟ, ತಿಂಡಿ, ನಿದ್ದೆ, ಓದೋದು ಎಲ್ಲ ಹೀಗೀಗೆ ಮಾಡಬೇಕು ಅಂತ ಆಗಿನ ಕಾಲದಲ್ಲೇ, ಬ್ರಿಟಿಷ್ ಟೈಮ್ ಅಲ್ವಾ, ಅದನ್ನು ಮಾಡಿಸ್ತಿದ್ದು. ಹಾಗಾಗಿ ಅಶ್ವಥ್ ಭಾಳ ಸ್ಟ್ರಿಕ್ಟ್ ಆದರು. ಅದನ್ನು ಕಲ್ತಿದ್ದು ಅವರಿಂದ. ಆಕೆನೂ ಸತ್ತೋದ್ಲು. ಅಂಥದ್ರಲ್ಲಿ ಅವರ ಅಣ್ಣ ಅವರು ಏನೋ ಕಷ್ಟಕ್ಕೆ ಸಿಕ್ಕಾಕೊಂಡ್ರು ಅಂತ ಆಸ್ತಿ ಎಲ್ಲ ಬರ್ಸ್ಕೊಂಡ್ರು. ಕರಗನಹಳ್ಳಿಲಿ ಇರ್ತಕ್ಕಂಥ ಆಸ್ತಿ ಅಂದರೆ, ಆಸ್ತಿ ಅಂದರೆ ದೊಡ್ಡದಲ್ಲ ಆಗಿನ ಕಾಲಕ್ಕೆ ನಾ ಹೇಳ್ತಾ ಇರೋದು. ಅವ್ರು ಬರ್ಕೊಟ್ರು. ಆಮೇಲೆ ಇಲ್ಲಿ ಸೋದರತ್ತೆ ಇದ್ದಿದ್ದು ಮನೆ ಆ ಯಮ್ಮಂದಂತೆ, ಅದು ಗಂಡಂದಂತೆ ಆ ಯಮ್ಮಂಗೆ ಬಂದಿದ್ದು, ಅದನ್ನು ಬರ್ಸ್ಕೊಂಡ್ರು. ಅಣ್ಣ ಕೇಳ್ದ ಅಂತ ಬರ್ಕೊಟ್ಬಿಟ್ರು. ನಮ್ಮಪ್ಪ ಮುಟ್ಟಾಳ ಅಂತ ನೀವು ತಿಳ್ಕೊಬೋದು, ಆಸೆ ಬುರ್ಕ ಅಲ್ಲ ಅಂತ ಹೇಳೋದಕ್ಕೆ ನಾ ಹೇಳ್ತಾ ಇರೋದು. ಶಿವರಾಮ್, ನಮ್ಮ ಶರಪಂಜರ ಶಿವರಾಮ್ ಅವರು ಅನೇಕ ಬಾರಿ ಅನೇಕ ಕಡೆ ಮಾತಾಡಿರೋದಲ್ಲೇ ನಾವು ಕೇಳಿದ್ದೀವಿ, ಇಂಡಸ್ಟ್ರಿಗೂ ಗೊತ್ತಿರೋ ವಿಷಯನೇ. ಅಶ್ವಥ್ ಅವ್ರ ಬೇಡಿಕೆ ಎಷ್ಟಿತ್ತು ಅಂದರೆ ಮನಸ್ಸು ಮಾಡಿದರೆ ಅವ್ರು ಅರ್ಧ ಮೈಸೂರು ಕೊಂಡ್ಕೋಬೋದಾಗಿತ್ತು ಅಂತ. 70ರ ದಶಕದಲ್ಲಿ ನಾಗರಾವ್ ಬಂದ ನಂತರ ಏನಿಲ್ಲ ಅಂದ್ರೆ ಒಂದು 500 ಸೈಟ್ ಮಾಡ್ಬೋದಾಗಿತ್ತು ನಮ್ಮಪ್ಪ. ಆಗಿನ ಕಾಲದ ರೇಟ್ಗೆ ನಾನು ಹೇಳ್ತಾ ಇರೋದು, ಏನೋ ಎಲ್ಲ ನಾನು ಹೇಳ್ತಾ ಇರೋದು ಏನೋ ಹೊಸ್ದಾಗೇನಲ್ಲ. ಏನಪ್ಪ 5,000 10,000 ಇತ್ತ ಒಂದೊಂದು ಸೈಟ್ಗೆ ಮಾಡ್ಕೋಬೋದಾಗಿತ್ತು, ಅಷ್ಟು ದುಡಿಯೋಕ್ಕಾಗ್ತಿತ್ತು. ಇವರು ತೊಗೊಳ್ತಾನೂ ಇರಲಿಲ್ಲ. ಅಕ್ಕಪಕ್ಕದ ಮನೆ ಈ ಸೈಟ್ ಖಾಲಿ ಇದೆ, ಈ ಪಕ್ಕದ ಮನೆ ಇದೆ, ಒರಿಜಿನಲ್ ಓನರು ಒಬ್ಬರು ಅಯ್ಯಂಗಾರರು, ರೈಲ್ವೇಸಲ್ಲಿದ್ದವರು. ಅವರು ಮಗನ ಮದುವೆ ಮಾಡಿಬಿಟ್ಟು ಸಾಲಕ್ಕೆ ಸಿಕ್ಕಾಕೊಂಬಿಟ್ರು. ಎಲ್ಲರೂ ಕೇಳಿದ್ದೀರಾ? ಮಗನ ಮದುವೆ ಮಾಡಿ ಸಾಲಕ್ಕೆ ಸಿಕ್ಕಾಕೊಂಬಿಟ್ರು.
Railway employee.
Railway employee, retired. ಈ ಲೈನ್ ಮನೆ ಏನೋ ಎಲೆಕ್ಟ್ರಿಷಿಯನ್ ಇಂಜಿನಿಯರ್ ಆಗ್ತಾರೆ ಆ ಥರ. ಮಗನ ಮದುವೆ ಮಾಡಿ ಸಾಲಕ್ಕೆ ಸಿಕ್ಕಾಕೊಂಬಿಟ್ರು. ಕ್ರೇಕಿಟ್ರು ಆ ಮನೇನ. ಯಾಕೆ ಅಂದರೆ ಅವ್ರ ಮಗಳು ಒಬ್ಬಳು, ನಮಗೆ ಗೊತ್ತಿಲ್ಲ ಸರ್, ಎರಡನೇ ಸಂಸಾರ ಅಂತ ಹೇಳ್ತಾರೆ, ಎರಡನೇ ಹೆಂಡತಿ ಮೊದಲನೇ ಹೆಂಡತಿ ತೀರ್ಕೊಂಡ್ರು ಅಂತ. ಆ ಮಗುಗೆ ಮದುವೆ ಮಾಡಬೇಕು, ವಯಸ್ಸಿಗೆ ಬಂದಿತ್ತು. ಆ ಮಗುಗೆ ಮದುವೆ ಮಾಡೋಕ್ಕೆ ದುಡ್ಡಿಲ್ಲ, ಮಗನ ಸಾಲಕ್ಕೆ ಸಿಕ್ಕಾಕೊಂಡಿದ್ದೀವಿ ಅಂತ ಕೊನೆಗೆ 25,000 ರೂಪಾಯಿ ಕೊಡ್ತಿತ್ತು ತಗೋತೀನಿ ಮನೆ ಸೈಟು ಎರಡು ಸೇರಿ. ಈಗಿದಾರಲ್ಲ ಇವರು ಬರೋದಕ್ಕೆ ಮುಂಚೆ 70ರ ದಶಕದಲ್ಲಿ ನಮ್ಮಪ್ಪ ತೊಗೋಬೋದಾಗಿತ್ತು, ಅದನ್ನು ತೊಗೊಳ್ಳೋ ಶಕ್ತಿ ಇತ್ತು. ಬೇಡ, ಅರ್ಧ ಮನೆನಾರ ತಗೊಳ್ಳಿ, ಸಾಲ ತೀರಿಸ್ಕೋಬೇಕು, ಇಲ್ಲ ಬೇಕಾದ್ರೆ 1-2 ಸಾವಿರ ಕೊಟ್ಬಿಡ್ತೀನಿ ನಿಮಗೆ ಸಹಾಯಕ್ಕೆ, ನನಗೆ ಆಸ್ತಿ ಬೇಡ, ಜಾಸ್ತಿ ಆಸ್ತಿ ಮಾಡಿದ್ರೆ ಮನುಷ್ಯನಿಗೆ ನೆಮ್ಮದಿ ಇರಲ್ಲ ಅಂತ ಈ ತತ್ವನ ಇಟ್ಕೊಂಡವನು ನಮ್ಮಪ್ಪ. ನೆಕ್ಸ್ಟು ಇನ್ನೂ ನೀವು ಪ್ರೆಷರ್ ಮಾಡಿ ಕೇಳಿದ್ರೆ, ಈ ಪಕ್ಕದ ಸೈಟು ಇವತ್ತಿಗೂ ಖಾಲಿ ಇದೆ. ಆ ಓನರು ಹೆಸರಾಂತ ವಿದ್ವಾನ್ ದೇವೇಂದ್ರಪ್ಪ ಅಂತ ಮೈಸೂರಲ್ಲಿ ಆ ಸ್ಥಾನದಲ್ಲೆಲ್ಲ ಹಾಡ್ತಿದ್ದವರು. ಅವರ ತಮ್ಮ ಕೃಷ್ಣಪ್ಪ ಅಂತ ಮ್ಯೂಸಿಕ್ ಲೆಕ್ಚರರ್, ಅವ್ರು ಪ್ರೊಫೆಸರ್ ಆಗಿ ರಿಟೈರ್ಡ್ ಆದರು. ಅವರು ಮಹಾರಾಣೀಸ್ ಕಾಲೇಜಲ್ಲಿದ್ದರು. ಅವರು ಇದ್ದು ಸೈಟ್ ಇದು. ಈ ಸೈಟನ್ನ ತಗೊಳ್ಳಿ ಅಂತ, ಎಷ್ಟು 5,000ಕ್ಕೆ ತಗೊಳ್ಳಿ ಅಂತ ತಗೊಳ್ಳೋದಾಯ್ತು ತಮ್ಮಪ್ಪ, ತಗೊಳ್ಳಿಲ್ಲ. ಅವು ಮೂರು ಇದ್ದಿದ್ರೆ, 3 ಸೈಟು ಇದ್ದಿದ್ರೆ 4ರಿಂದ 5 ಕೋಟಿ ರೂಪಾಯಿ ಈಸಿಯಾಗಿ ಸಿಕ್ಕೋದು
ಇವತ್ತಿನ ರೇಟ್ಗೆ.
ಆಸ್ತಿ. 4ರಿಂದ 5 ಕೋಟಿ ರೂಪಾಯಿನ ಆಸ್ತಿ ಅದು ಇವತ್ತಿಗೆ. ನಮ್ಮಪ್ಪನಿಗೆ ಶಕ್ತಿ ಇದ್ದರೂ ತಗೊಳ್ಳಿಲ್ಲ. ಯಾಕೆಂದರೆ ಜಾಸ್ತಿ ಆಸ್ತಿ ಮಾಡಿದ್ರೆ ಮಕ್ಕಳಿಗೆ ನಾವೇ ಕಿತ್ತಾಡೋಕ್ಕೆ ದಾರಿ ಮಾಡಿಕೊಟ್ಟಂಗಾಗುತ್ತೆ, ಮಕ್ಕಳು ಸೋಮಾರಿಗಳಾಗ್ತಾರೆ. ಈ ತತ್ವಗಳನ್ನ ಇಟ್ಕೊಂಡು ಬದುಕಿದವರು ಕಂಡ್ರಿ ಇವರು. ಮಕ್ಕಳಿಗೆ ಈಜೋದನ್ನು ಕಲಿಸ್ಬೇಕಪ್ಪ, ಈಜಕ್ಕಾಗಲ್ಲ ಅಂತ ಕೈ ಕೊಡಬೇಡಿ ಅನ್ನೋರು. ಆ ಒಂದು ಧೈರ್ಯನ ನಮಗೆ ತುಂಬಿ ನಮಗೆ ಆ ಹೊಡೆತಗಳು ಎಲ್ಲ ಬೀಳೋ ಹಾಗೆ ಮಾಡಿದ್ದಕ್ಕೆ ಇವತ್ತು ನಾವು ಅಷ್ಟೇ. ನಾನು ಹೇಳ್ತಿದ್ದೀನಲ್ಲ, ನನ್ನ ಹೆಂಡತಿ ಕೇಟ್ರಿಂಗ್ ಮಾಡೋ ಅಂಥದ್ದು ಏನ್ರಿ ಬಂತು? ಅವಳಿಗೆ ಕಾಲ್ದೆಲ್ಲ ಪ್ರಾಬ್ಲಮ್ ಇದೆ, ವೆರಿಕೋಸ್ ಪ್ರಾಬ್ಲಮ್ ಇದೆ, ಈಗ ಇಲ್ಲೆಲ್ಲ ಸೆಲ್ಯುಲೈಟಿಸ್ ಆಗಿಬಿಟ್ಟು ಅದು ನೀರು ಬರುತ್ತೆ, ಒಂದೊಂದ್ಸಲ ಇನ್ಫೆಕ್ಷನ್ ಆಗುತ್ತೆ. ಯಾಕೆಂದರೆ ಲಾಂಗ್ ಸ್ಟ್ಯಾಂಡಿಂಗ್ 10-12 ಗಂಟೆ ಕಾಲ ನಿಂತಿರ್ತಾಳೆ.
ತುಂಬ
ಬೆಳಗ್ಗೆ 4:30-5 ಗಂಟೆಗೆ ಎದ್ದು ಬಿಟ್ರೆ ಅದೇ, ಈಗ ನೀವೇನೋ ಬಂದ್ರಿ ಒಂದು ಸ್ವಲ್ಪ ಓಡಾಡ್ಕೊಂಡಿದ್ದಾಳೆ ಅಷ್ಟೇ, ನಿಂತೇ ಇರಬೇಕು. ದಪ್ಪ ಬೇರೆ, 60 ವರ್ಷ, 60ನೇ ವರ್ಷ ಅವಳಿಗೆ, 59 ತುಂಬಿ 60ನೇ ವರ್ಷ.
ಅಷ್ಟು ಆಕ್ಟಿವ್ ಇದ್ದಾರೆ.
ಹಾಂ, ನನ್ನ ಮಗನಿಗೆ 38ನೇ ವರ್ಷ. ನಮ್ಗೆ ಯಾಕ್ರಿ, ನಾನು ಯಾಕ್ರಿ ನಾನು ಟ್ಯಾಕ್ಸಿ ಓಡಿಸ್ಬೇಕು? ನಾ ಹೇಳಿದ್ದು ನಾವೇನು ಐಷಾರಾಮಿ ಜೀವನ ನಡೆಸ್ಬೇಕು ಅಂತಲ್ಲ. ಯಾರೋ ಕೆಲವರು ಹೇಳ್ತಾರೆ ತಲೆಕೆಟ್ಟವರು, ನಿಮ್ಮಪ್ಪ ಬಿಟ್ಟಿರೋದು ಕೋಟ್ಯಾಂತರ ರೂಪಾಯಿಂದು ಆಸ್ತಿ ಇಲ್ವಾ ಅಂತ. ಆಯ್ತು ರೀ, ಇದು 1.5 ಕೋಟಿ ರೂಪಾಯಿ ಬಾಳುತ್ತೆ ಈ ಸೈಟು, ಲೆಕ್ಕ ಹಾಕೊಳ್ಳಿ. ಹೌದು, ಇದನ್ನು ಮಾರ್ಬಿಟ್ಟು ಬೀದಿಗೆ ಬಂದ್ಬಿಡ್ಲಾ? ಆಯ್ತಪ್ಪ, ಯಾರೋ ಇನ್ನೊಂದು ಕಡೆ ಮನೆ ತಗೋದು. ನಾಳೆ ದಿವಸ ನನ್ನ ಮಗ ಕುತ್ತಿಗೆ ಪಟ್ಟಿ ಇಡ್ತಾನೆ, ಅಲ್ಲಿ ನಿನ್ಗನಕ ಮನೆ ತಗೊಳ್ಳೋ ಯೋಗ್ಯತೆ ಇಲ್ಲ, ಸೈಟ್ ಮಾಡೋ ಯೋಗ್ಯತೆ ಇಲ್ಲ, ನೀ ತಾತ ಮಾಡಿದ್ದನ್ನು ಯಾಕೆ ಮಾರ್ಕೊಂಡೆ ನೀನು, ನೀ ಯಾವ ಸೀಮೆ ಗಂಡಸು ಅಂತ ಬೈತಾನೆ ನನ್ನೇ. ಅದು ಅಲ್ಲದೆ ಸಾತ್ವಿಕವಾಗಿ ನಾವು ಯೋಚನೆ ಮಾಡಿದ್ರೆ ನನಗೇನ್ರಿ ಅಧಿಕಾರ ಇದೆ ಮಾರೋದಕ್ಕೆ? ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು ಬಾಡಿಗೆ ಮನೇಲಿದ್ದೀನಿ ಅಂತ. ಈ ಬಾಡಿಗೆ ಒಂದು ಬಾಡಿಗೆ ಮನೆ ಇದೆ, ಬಿಟ್ಟೋಗಿದ್ದಾನೆ ಇವನು, ನನ್ನ ಮಗಂಗೆ ಒಪ್ಪಿಸ್ತೀನಿ, ಹೋಗ್ತೀನಿ. ಈ ತತ್ವಗಳನ್ನೆಲ್ಲ ಹೇಳ್ಕೊಟ್ಟ ನೀವು.
ಇವ್ರಿಗೆಲ್ಲ ಪೊಲೀಸ್ನವರಿಂದ ಲಾಠಿ ಚಾರ್ಜ್ ಮಾಡಿ ಬುರುಡೆ ಹೊಡ್ಸ್ರೆ ಕಣೆ ಬುದ್ಧಿ ಬರೋದು.
ಆ ಪರಿಸ್ಥಿತಿ ಬಂದ್ಬಿಡ್ತು ಅಶ್ವತ್ಥವ್ರಿಗೆ.
ಅವಕಾಶ ಇಲ್ಲ,
ಅವಕಾಶಗಳೇ ಇರಲಿಲ್ಲ.
ಯಾವ್ದು 80ರ ದಶಕನ?
ಇದು 70ರ ದಶಕದಲ್ಲಿ ಆಗೋದು. ನೀವು ಯಾರ್ಯಾರ ಜೊತೆ, ನೀವು ಆಗಿನ ಕಾಲಕ್ಕೆ ನೀವೇ ಲೆಕ್ಕ ಹಾಕೊಳ್ಳಿ, ನಾ ಹೇಳಲ್ಲ, ಯಾರ್ಯಾರ ಜೊತೆ ಭಾಳ ನಿಕಟವಾದ ಸಂಬಂಧಗಳಿತ್ತೋ, ಅಶ್ವತ್ಥವರೇ ಬೇಕು ಅಂತಿದ್ದೋ ಅವರೆಲ್ಲರೂ ದೂರ ಮಾಡಿಬಿಟ್ರು ಅಶ್ವತ್ಥವ್ರು. ಒಂದು ಗುಂಪುಗಾರಿಕೆಗಳು ಶುರುವಾಗೋಯ್ತು. ಇವರು ಇವ್ರ ಕಡೆಯವರು, ಅವ್ರು ಅವ್ರ ಕಡೆಯವರು, ಅವ್ರವ್ರ ಕಡೆ. ಹೀಗಾಗಿ ಇದು ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನೂ ಕೇಳಿದ್ದೀನಿ ನಾನು ಪ್ರಶ್ನೆನ, ಅವರಿಂದನೂ ಆನ್ಸರ್ ತಗೊಂಡಿದ್ದೀನಿ, ಆಯ್ತಾ? ಅಶ್ವಥ್ ಬಿಟ್ಟರೆ ರಾಜ್ ಇಲ್ಲ, ರಾಜ್ ಬಿಟ್ಟರೆ ಅಶ್ವಥ್ ಇಲ್ಲ. ಪುಟ್ಟಣ್ಣ ಕಣಗಾಲಿಗೆ ಅಶ್ವಥ್ ಬೇಕೇ ಬೇಕು ಅಂತಿದ್ದಿದ್ದು ಎಲ್ಲ ದೂರ ಆಗೋಯಿತು.
ಪಾರ್ವತಮ್ಮನವ್ರ ಹತ್ರ ಏನು ಉತ್ತರ ತೊಗೊಂಡ್ರಿ ಅಂತ ಕೇಳ್ಬೇಕು.
ಅದೇ ಇರುತ್ತಲ್ಲ ತಂದಾಕ್ತವ್ರಿಗೆ ಬೇಡದೇ ಇದ್ದವರು. ಯಾಕಂದರೆ ಈ ವಿವಾದಾತ್ಮಕವಾದ ಹೇಳಿಕೆಗಳನ್ನ ಕೊಡೋದು ಭಾಳ ಸುಲಭ, ಒಂದು ವಿವಾದನ ಕ್ರಿಯೇಟ್ ಮಾಡೋದು ಭಾಳ ಸುಲಭ. ಅದನ್ನು ಜನ ಒಬ್ಬೊಬ್ಬರು ಒಂದೊಂದು ಥರ ತೊಗೊಳಕ್ಕೆ ಶುರು ಮಾಡ್ಬಿಡ್ತಾರೆ. ಲೋಕೋಭಿನ್ನ ರುಚಿ ಅಲ್ವಾ, ಸಿಕ್ಕಾಪಟ್ಟೆ. ಅವತ್ತ್ಯಾಕ್ರಿ ಹೇಳಲಿಲ್ಲ, ಇವತ್ತ್ಯಾಕ್ರಿ ಹೇಳ್ತಿದ್ದೀರಾ? ಆದ್ರೆ ನಾನು ಹೇಳ್ತಿರೋದೇನು ಅಂದರೆ ಅವತ್ತೇನು ನಡೀತು ಅಂತಲ್ಲ, ಅಶ್ವಥ್ ಅವರು ಏನೇನು ಸಫರ್ ಮಾಡಿದ್ರು ಅಂತ ಹೇಳ್ತಾ ಇದ್ದೀನಿ. ಯಾರ್ಯಾರಿಗೆ ಏನೇನು ಆಗಬೇಕು, ಆ ಪರಮಾತ್ಮ ಏನೇನು ಕೊಡಬೇಕು ಅದು ಕೊಟ್ಟೇ ಕೊಡ್ತಾನೆ. ನಿಷ್ಠಾವಂತ, ಟೈಮ್ ಅಂದರೆ ಟೈಮ್. ಹೆಚ್ಚಿಗೆ ದುಡ್ಡು ಕೊಟ್ಟರೆ ಬಿಸಾಡೋನು ನಮ್ಮಪ್ಪ, ನಮ್ಮಪ್ಪ ಬಿಸಾಡೋನು ದುಡ್ಡನ್ನ. ಹಿಂದ್ಗಡೆ ನೋಡಿ, ಅವರು ಅವಧೂತರು ಫೋಟೋ ಇದೆ ಅಲ್ಲಿ. ಹಾಂ, ಸಕ್ಕರಾಯಪಟ್ಟಣ ಅವಧೂತರು. ಅವರು ನಾಡಿಗಂತ ಒಬ್ಬರು ಆರ್ಟಿಸ್ಟ್ ಇದ್ದರು, ತೀರ್ಕೊಂಡ್ರು. ದಾಡಿ ಬಿಟ್ಕೊಂಡು TV ಸೀರಿಯಲೆಲ್ಲ ಮಾಡ್ತಿದ್ರು. ಬಿಳಿ ದಾಡಿ ಬಿಟ್ಕೊಂಡು ಗುಂಡು ಗುಂಡಕ್ಕೆ ಅಮ್ಮ ಅಂತನೋ ಲಕ್ಷ್ಮಿ ಅಂತನೋ ಯಾವುದೋ ಒಂದು ಸೀರಿಯಲ್ ಮಾಡಿದ್ರು. ಒಂದು 2-3 ಸೀರಿಯಲ್ ಮಾಡಿದ್ರು, ಒಂದು ಹೆಸರು ಬಂದಿತ್ತು ಅವ್ರಿಗೆ. ಅವ್ರು ತೀರ್ಕೊಂಬಿಟ್ರು. ಅವರು ಪ್ರೊಡಕ್ಷನ್ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ರು, ಅಸೋಸಿಯೇಟ್ ಡೈರೆಕ್ಟ್ರಾಗೂ ಕೆಲಸ ಮಾಡಿದಾರೆ. ನಮ್ಮ ತಂದೆ ತೀರ್ಕೊಂಡ್ಮೇಲೆ ಅಣ್ಣ ಅಣ್ಣ ಅಂತ ನನ್ನ ಮಾತಾಡ್ಸೋರು. ಮಾತಾಡ್ತಾ ಅಂತಾರೆ, ಇವರು ಅವಧೂತರ ವಿಷಯ ಹೇಳ್ಬೇಕಾದ್ರೆ ಮೈಸೂರಲ್ಲೊಬ್ಬ ಇದ್ದಾನೆ ಅವಧೂತ ಅಂದ್ರಂತವರು. ಮೈಸೂರಲ್ಲ ಯಾರಣ್ಣ ಅಂತ ಕೇಳೋದು. ಇದನ್ನೇ ದುಡ್ಡನ್ನು ಬಿಸಾಕ್ತಾನೆ. ಯಾರು? ಸಿನಿಮಾದಲ್ಲಿ ಮಾಡ್ತಾನೆ ಅಂದ್ರಂತ. ಹಾಂ, ಸಿನಿಮಾದಲ್ಲಿ ಮಾಡೋದು ದುಡ್ಡು ಬಿಸಾಕ್ತಾರ? ಯಾವನಪ್ಪ? ಅಶ್ವತ್ಥ ಅಂತ ಹೆಸರು. ನಮ್ಮಪ್ಪ ಎಷ್ಟು ಥ್ರೋ the money
extra ಬಂದರೆ
ಅಲ್ಲ, ಎಕ್ಸ್ಟ್ರಾ ಬಂದರೂ ವಾಪಸ್ ಕೊಡೋರು. ಈಗ ನನಗೆ ನಾನು ಉದಾಹರಣೆ ಹೇಳಬೇಕು ಅಂತಂದರೆ, ಈಗ ನಾನು ಒಂದು 2 ರೂಪಾಯಿ ಖರ್ಚು ಮಾಡಿಬಿಟ್ಟು ನಾನು ಏನಾದರೂ ಕೊತ್ತಂಬರಿ ಸೊಪ್ಪು 5 ರೂಪಾಯಿ ಏನೋ ತರ್ತೀನಿ ಅಂತ ಇಟ್ಕೊಳ್ಳಿ. ಇಲ್ಲೇ ಕೂತಿರೋರು. ಅವಾಗ ಇಲ್ಲಿ ರೂಮ್ ಇತ್ತು, ಇದಕ್ಕೆ ಎಂಟ್ರೆನ್ಸ್ ಇರಲಿಲ್ಲ ಅಡುಗೆ ಮನೆಗೆ, ಈ ಕಡೆಯಿಂದನೇ ಎಂಟ್ರೆನ್ಸ್ ಇತ್ತು. ನಾವು ಹೀಗಿಂದ ಬಂದರೆ ಏನಪ್ಪ ಕೈಯಲ್ಲಿ ಕೊತ್ತಂಬರಿ ಸೊಪ್ಪು ಇಟ್ಕೊಳ್ಳೋಣ, ಕೊತ್ತಂಬರಿ ಸೊಪ್ಪು ಬೇಕು ಅಂತ ಹೇಳಿದ್ಲು, ಅದಕ್ಕೆ ತಂದೆ.
ಅಂದ್ಬಿಟ್ಟು ಜೇಬಳಕ್ಕೆ ಕೈ ಹಾಕ್ಬಿಟ್ಟು ತಗೋ ನಾನು ಅಂದ್ಕೊಳ್ಳಿ, ಇದು 10 ರೂಪಾಯಿ ತಗೋ, ಏನು ಅದು ಕೊತ್ತಂಬರಿ ಸೊಪ್ಪು ತಂದೆಲ್ಲ ತಗೋ. ಏ ಬಿಡಪ್ಪ, ಅದೇನು 2 ರೂಪಾಯಿಂದ ಅದನ್ನು ತಂದು ಇಲ್ಲಿ ಕಣೆಯ ತಗೋ, ಎಷ್ಟು ದಿವಸ ಆಗುತ್ತೆ ಸಂಸಾರ ಅಷ್ಟು ದಿವಸ ನಾನು ನಡೆಸ್ತೀನಿ, ಆಮೇಲೆ ನೀನೇ ನಡೆಸುವೆ ತಗೋ ಅನ್ನೋರು. ಅಯ್ಯ ಏನಪ್ಪ 2 ರೂಪಾಯಿ ಎಲ್ಲ ನೀನು ಕೊಡೋಕೆ ಬರ್ತೀಯ, ಆಯ್ತಪ್ಪ ಚಿಲ್ಲರೆ ಮಾಡಿ ಇದು ಕೊಡು, ಇದು ತಗೋ ಅಂತ 10 ರೂಪಾಯಿ ಕೊಡು. 10 ರೂಪಾಯಿ ಇಲ್ಲಪ್ಪ, ನಾನು ಚಿಲ್ಲರೆ ಇಲ್ಲ, ಮಾಡಿಸ್ಕೊಂಡು ಬಾ ಅನ್ನೋರು. ನಂಗೆ ಮರ್ತೋಗುತ್ತೆ, ನಂಗೆ ಬೇರೆ, ನಾನು ಇಸ್ಕೊಳ್ಳದೆ ಇರೋದಕ್ಕೆ ಏನೇನೋ ನಾನು ಡಾವು, ನಾನು ಮರ್ತೋಗುತ್ತೆ ನನಗಿದು ಪರವಾಗಿಲ್ಲ, ನನ್ನ ಮಗನಿಗೆ ಕೊಟ್ಟೆ ಅನ್ಕೋತೀನಿ ಇಟ್ಕೋ. 3 ಸಲ ಹೇಳೋರು ಸರ್. ಅದಾದಮೇಲೆ ನಾವು ಇಸ್ಕೊಳ್ಳಿಲ್ಲ ತಳ ಅಂದಂಗೆ ಬಿಸಾಕೋರು. ಆಮೇಲೆ ನಮಗೆ ಅಲ್ಪಜ್ಞಾನಿಗಳು, ಅವರು ಜ್ಞಾನಿ, ನಾವು ಅಲ್ಪಜ್ಞಾನಿಗಳು ಯಾಕಿದೆ ಹಾಗಂತ ತಕ್ಷಣ ನಾ ಏನು ಮಾಡಿದೆ, ಈಗ ತೊಗೊಂಬಿಟ್ಟು ಏನಪ್ಪ ದುಡ್ಡೆಲ್ಲ ಬಿಸಾಕ್ತೆ, ಅದನ್ನು ಕಣ್ಣು ಗೊತ್ಕೋತಿಯಲ್ಲ, ಯಾವನೋ ಯಾವ್ದೋ ಕಾಗದದ ಮೇಲೆ ಏನೋ ಒಂದು ಪ್ರಿಂಟ್ ಮಾಡ್ದೆ ಅದನ್ನು ದುಡ್ಡು ಅನ್ಕೋತೀಯ ನೀನು, ಅದಕ್ಕೆ ಬೆಲೆ ಕೊಡೋದು ಹಾಗಲ್ಲ ಕಣ, ಕಷ್ಟಪಟ್ಟು ದುಡಿಬೇಕು ನಾವು. ಬೀದಿಲಿ ಬಿದ್ದಿರೋ ಪೇಪರ್ನೆಲ್ಲ ಕಣ್ಗೊತ್ಕೋತೀಯ ನೀನು, ಇಲ್ಲ ಅಲ್ವಾ? ಇದು ಒಂದು ಪೇಪರ್ ಅಷ್ಟೇ ಕಣ. ನೀನು ಯಾವಾಗ ಕಷ್ಟಪಟ್ಟು ನಿಷ್ಠೆಯಿಂದ ದುಡಿತೀಯ ಅದಕ್ಕೆ ಬೆಲೆ ಕೊಟ್ಟಂಗೆ, ಅದಕ್ಕೆ ಪೂಜೆ ಮಾಡ್ದಂಗೆ. ಬಿಸಾಡೋರು ನನಗೆ ಏನು ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಹೇಲಿಗೆ ಸಮಾನ ಅಂದ್ಬಿಡೋರು ಬೇರೆಯವ್ರ ದುಡ್ಡು, ಅಮೇಧ್ಯ ಅನ್ನೋರು.
ಮೂರು ಹೊತ್ತು ಮೂಗಿಡಿದು ಕುಳಿತುಕೊಳ್ಳುವ ನಮ್ಮಂಥವರಿಗೆ ನಿನ್ನ ಏಕಾಂತ ಮಂದಿರದಲ್ಲಿ ಪ್ರವೇಶವಿಲ್ಲ.
ಆದರೆ ಹಣದ ಮೇಲೆ ವ್ಯಾಮೋಹನ ಇಲ್ಲ ಅವ್ರಿಗೆ. ಬಟ್ ಮನ್ಸು ಮಾಡಿದ್ರೆ 500 ಸೈಟ್ ಮಾಡ್ಬೋದಿತ್ತು ಮಿನಿಮಮ್.
ಅದು ಬಿಡಿ, ಎಷ್ಟು ಜನ ಮಿನಿಸ್ಟರ್ ಬಂದಿದ್ದಾರೆ, ನೀವು ಕೂತಿರೋ ಜಾಗದಲ್ಲೇ ಕೂತ್ಕೊಂಡು ಅಶ್ವತ್ಥವರೇ ನೀವು ಏನೂ ಮಾಡಿಕೊಳ್ಳಿಲ್ಲ ಬೆಂಗಳೂರಲ್ಲಿ, ಮೈಸೂರಲ್ಲಾದರೂ ಏನಾರು ಸೈಟ್ ಗೀಟು ಇದು ಮಾಡಿ ಮಾಡಿಕೊಡ್ತೀವಿ ಅಂದರೆ ಅಷ್ಟು ಅಭಿಮಾನದಿಂದ ಕೇಳಿದ್ರಲ್ಲ thanks ಅಂದ್ಬಿಟ್ಟು ಕಳಿಸ್ಬಿಡೋರು. ಏನಪ್ಪ ಹೀಗಂತ ಅವರಾಗವರೇ ಕೇಳಿದ್ರಿಲ್ಲ ಅಂತ್ಯ. XYZ ಯಾರ ಹೆಸರು ಹೇಳಲ್ಲ ನಾನು. ಮಿನಿಸ್ಟ್ರುಗಳಾದಮೇಲೆ ಎಲ್ಲ ಬಂದಿದ್ದಾರೆ ಕೆಲವರು, ಕನ್ನಡ ಕಲ್ಚರ್ ಇದು ಡಿಪಾರ್ಟ್ಮೆಂಟು ಅದು ಮೈಸೂರಲ್ಲಿ ದಸರಾ ಎಲ್ಲ ಆಯ್ತಲ್ಲ ಆ ಟೈಮಲ್ಲೆಲ್ಲ ಬಂದೆ ಸರ್ ಕಳಿಸ್ಬಿಟ್ರು. ಏನಪ್ಪ ನಿನ್ನ ಬುತ್ತಿಗೆ ಅವರಾಗ ಅವರೇ ಕೇಳಿದ್ರು, ನೀನು ಬೆಳೆದೋದು ಬೇಡ, ನಾವಾರ ಹೇಗೋ ಸಾಲ ಗೀಲ ಮಾಡಿ ಬ್ಯಾಂಕ್ ಕೊಡೋದು ಅಂತ. ಹೇ ನಿಂಗೆ ಗೊತ್ತಿಲ್ಲ ಸುಮ್ಮನೆ ನಾನು ಹೂ ಒಂದು ಅಂದ್ಬಿಟ್ರೆ ನೋಡು ಸಾಯೋ ಕಡೆಗಾಲದಲ್ಲಿ ಮುದ್ಕಂಗೆ ಎಷ್ಟೊಂದು ಆಸೆ ಅಂತ ಹಿಂದೆ ಮಾತಾಡ್ತಾರೆ. ಏನು ಸಾರ್ ಈ ತಾಟುಗಳು, ಸಾಯೋ ಮುದ್ಕಂಗೆ ಈ ಥರದ ಆಸೆ ಎಲ್ಲ ಅಂತಾರೆ ಅಂತ ಏನೇನೋ ಹೇಳೋರು ಸರ್ ಅವರು. ಒಟ್ಟಿನಲ್ಲಿ ಅವರು ತಗೊಂಡ ನಿರ್ಧಾರನ ಬದಲಾಯಿಸೋಕ್ಕಾಗ್ತಾನೇ ಇರಲಿಲ್ಲ. ಅದಕ್ಕೆ ಅವ್ರನ್ನ ನಾನು ಮಹಾಬಲ ಅಂತಿದ್ದೆ. ಕಾರ್ ಹಿಂದೆ, ನನ್ನ ಟ್ಯಾಕ್ಸಿ ಹಿಂದೆ ಇದೆ ನೋಡಿ ಮಹಾಬಲ ಅಂತ ನಮ್ಮಪ್ಪಂದು ಈ ಈಶ್ವರನ ಫೋಟೋ ಹಾಕ್ಕೊಂಡಿದ್ದೀನಿ. ಒಂದು ಸಲ ಒಂದು ನಿರ್ಣಯ ತಗೊಂಡ್ಬಿಟ್ರೆ ಕಮ್ what May.
ನಿನ್ನ ಅಪ್ಪ ಅಮ್ಮ, ನಾನು, ಕಮಲ.
ಜೀವನದಲ್ಲಿ ಒಂದು ಸಲ ಅವರು ತಪ್ಪು ನಿರ್ಣಯ ತಗೊಂಡ್ರು. ನಾನು ಹೇಳಿದೆ, ಯಾಕಂದರೆ ಈ ದಿವ್ಯಶಕ್ತಿಯ ಒಂದು ಪಾಲು ನನಗೆ ಬಂತು ಅವಾಗ. ನಮ್ಮಪ್ಪನಲ್ಲಿ ಒಂದು ದಿವ್ಯಶಕ್ತಿ ಇತ್ತು, ದೂರದೃಷ್ಟಿ ಇತ್ತು ಅನ್ನಲ್ಲ, ಅದು ಒಂದು ಪಾಲು ಆ ಕ್ಷಣದಲ್ಲೇ ನನಗೆ ಬಂತು. ಇದೇ ರೀತಿ ಯಾವಾಗ ಈ 70ರ ದಶಕದಲ್ಲಿ ಒಂದು 2-3 ವರ್ಷ ಭಾಳ ಓದಾಡಿದ್ರು. ತದನಂತರ ತಿರ್ಗಾ ಚೇತನ ಬಂತು, ಬೇಡಿಕೆ ಬಂತು, ಪ್ರಶಸ್ತಿನೂ ಬಂತು, ಮತ್ತೆ ಆ ಥರ ಪಾತ್ರಗಳು ಸಿಕ್ಕಿಬಿಡ್ತು. ಪ್ರಮುಖ ಪಾತ್ರಗಳು ಸಿಕ್ತು, ಪೋಷಕ ಪಾತ್ರಗಳು ಸಿಕ್ತು. ನಿಮಗೆ ಕರ್ಣ ಇರ್ಬೋದು, ಹೃದಯ ಆಡಿತು ಇರ್ಬೋದು, ಆ ಥರ ಕರುಣಾಮಯಿ ಇರ್ಬೋದು,
ನಲಿಯುತ್ತಾ ಹೃದಯ ಹಾಡನು ಹಾಡಿದೆ.
ಅಣ್ಣಾವ್ರ ಜೊತೆ ಪಿಕ್ಚರ್ಗಳಿರ್ಬೋದು, ಅದು ಬಂಗಾರದ ಪಂಜರ,
ಅಮ್ಮಯ್ಯ ತಗುರು ಬುಗುರು ಬ್ಯಾಡ.
ಈ ಥರ ಇದೆಲ್ಲ ಒಳ್ಳೊಳ್ಳೆ ಪಿಕ್ಚರ್ಗಳು ಸಿಕ್ಬಿಡ್ತು. ಇದಾಗ ಹೀಗೆಲ್ಲ ಸಿಕ್ಕಿದಾಗ ಇದು ಒಂದು ಹೊಸ ವಿಷಯ. ಹೆಚ್ಚಿಗೆ ಜನ ಇದನ್ನು ಕ್ಯಾಮರಾ ಮುಂದೆ ಹೇಳಿರಲ್ಲ. ಒಬ್ಬ ಕಲಾವಿದ ನ್ಯಾಯ ಒದಗಿಸೋಕ್ಕೋಸ್ಕರ ಅನುಭವಿಸಿ ಮಾಡ್ತಾನಲ್ಲ, ಅವನು ಅನುಭವಿಸಿ ಮಾಡ್ತಾ ಮಾಡ್ತಾ, ಇದು ಅಮಿತಾಬ್ ಬಚ್ಚನ್ ಅವರು ಒಂದು ಇಂಟರ್ವ್ಯೂಲಿ ಹೇಳಿರೋದು, ಅವರು ಹೇಳಿದ್ದು ಅವತ್ತು ನಮ್ಮಪ್ಪ ಇಲ್ಲೇ ಕೂತ್ಕೊಂಡು ನೋಡ್ತಿದ್ರು, ಆಹಾ ಎಂಥ ಒಳ್ಳೆ ಹೇಳಿದ್ರು ಮಾತು ಹೇಳಿದ್ರು ಅಂತ ಹೇಳಿದ್ದು. ನಮ್ಮಪ್ಪನ ಜೀವನ ನೋಡಿದ್ದು, ಈಗ ನಾನು ಅನುಭವಿಸ್ತಿರೋದು ಎಲ್ಲವೂ ಸೇರ್ಕೊಂಡು ನಾನು ಹೇಳ್ತಾ ಇರೋದು. ಒಂದು ಮಟ್ಟಕ್ಕೆ ನಮ್ಮ ದೃಷ್ಟಿಕೋನಕ್ಕೆ ನಾವು ಅನುಭವಿಸಿ ಏನೋ ಆ್ಯಕ್ಟ್ ಮಾಡ್ತೀವಿ ಅಂತ ಮಾಡ್ತೀವಲ್ವಾ. ಬರ್ತಾ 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 ಏನಾಗುತ್ತೆ ಅಂದರೆ ನಮ್ಮ ಆಲೋಚನೆ, ಯೋಚನೆ, ನಮ್ಮ ದೃಷ್ಟಿ ಎಲ್ಲ ಸಂಕುಚಿತ ಆಗ್ತಾ ಬರುತ್ತೆ. ಸಂಕುಚಿತ ಆಗ್ತಾ ಬರುತ್ತೆ ಅಂದರೆ ಏನು ಅಂದರೆ ಆ ಪಾತ್ರಕ್ಕೆ ಅವತ್ತಿನ ದಿವಸಕ್ಕೆ, ಈಗ ನಾವು ಯಾವುದೋ ಒಂದು ಚಿತ್ರದಲ್ಲಿ ಮಾಡ್ತಿದ್ದೀವಿ ಅಂದರೆ ಬರೀ ಆ ಪಾತ್ರದ ಸನ್ನಿವೇಶ, ಅದು ಎಡಕ್ಕೆ ತಿರುಗ್ಬೋದಾ ಬಲಕ್ಕೆ ತಿರುಗ್ಬೋದಾ ಅಂತ ಈ ಥರ ಹೀಗೆಲ್ಲ ಮಾಡಿ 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 ಕೊನೆಗೆ ಆಗುತ್ತೆ ನಮ್ಮೊಳಗೆ ನಮಗೇ ಗೊತ್ತಿಲ್ಲದಿದ್ದಂಗೆ ಆರ್ಟಿಫಿಷಿಯಲ್ ಆಗಿ ಪ್ರೆಷರ್ನ ಕ್ರಿಯೇಟ್ ಮಾಡ್ತಾ ಇರ್ತೀವಿ. ಸ್ವಾಭಾವಿಕವಾಗಿ ಬರುವಂಥ ಕ್ರಿಯೆ ಅಲ್ಲ, ಅಸ್ವಾಭಾವಿಕವಾಗಿ ಬರುವಂತಹ ಒಂದು ಒತ್ತಡನ ಹೇರ್ತೀವಿ. ಆ ಒತ್ತಡ ಹೇರ್ತಿದ್ದಾಗ ಸಿಸ್ಟಮ್ಗೆ ಏರ್ಪೇರುಗಳಾಗುತ್ತೆ, ಇಲ್ಲ ಸುಸ್ತಾಗುತ್ತೆ, ಇಲ್ಲ ಆರೋಗ್ಯದಲ್ಲಿ ವಿಸ್ತದೆ. ಹೀಗೆಲ್ಲ ಮಾನಸಿಕವಾಗಿ ನಮಗೆಲ್ಲ ಏನೇನೋ ವಿಚಿತ್ರವಾದ ಆಗಕ್ಕೆ ಶುರು ಆಗುತ್ತೆ. ಇಲ್ಲ ವ್ಯವಸ್ಥೆ, ಇಲ್ಲ ವಾತಾವರಣದಿಂದ ನಮಗೆ ಎಲ್ಲ ಏರ್ಪೇರುಗಳು ಕಾಣುತ್ತೆ. ಹಾಗಾಗಿ ನೀವು ಹೆಚ್ಚಿಗೆ ಜನ ಯಾವುದೇ ಕಲಾವಿದರನ್ನು ನೋಡಿ ಸ್ವಲ್ಪ ಗುರುತಿಸ್ಕೊಂಡ್ಮೇಲೆ ಹೆಚ್ಚಿಗೆ ಓಡಾಡಲ್ಲ ಹೊರಗಡೆ. ಒಂದು ಖ್ಯಾತನಾಮರು ಅಂತ ಆದ ಮೇಲೆ ಚಿಕ್ಕ ಚಿಕ್ಕ ಜಾಗದಲ್ಲೆಲ್ಲ ಯಾಕೆ ಓಡಾಡಲ್ಲ ಅಂದರೆ ಅವ್ರ ಆಲೋಚನೆ ಆಗಿರುತ್ತೆ. ಪ್ರಶ್ನೆಗಳು ಎಲ್ಲದಕ್ಕೂ ಉತ್ತರ ಕೊಡೋಕ್ಕಾಗಲ್ಲ, ಅವ್ರ ಮನಸ್ಥಿತಿ ಬೇರೆ ಇರುತ್ತೆ, ಸಾಮಾನ್ಯ ರೀತಿಯಲ್ಲಿ ಬದುಕಕ್ಕೆ ಆಗಲ್ಲ ಅವರು. ಹಾಗಾಗ್ತಾ ಬರುತ್ತೆ. ಏನಾರ ಅಭ್ಯಾಸಕ್ಕೊಳಕ್ಕಾಗ್ತಾರೆ, ಇಲ್ಲ ಅಧೀನರಾಗ್ತಾರೆ. ಏನು ಮಾಡ್ಕೊಳ್ಳಿಲ್ವಾ ತಮ್ಮ ಆರೋಗ್ಯನ ಕೆಡಿಸ್ತಾ ಬರ್ತಾರೆ, ಅವರೇ ಕೆಡಿಸ್ತಾ ಇರ್ತಾರೆ ಆರೋಗ್ಯ. Coming back to square one ಅಂತಾರಲ್ಲ ಹಾಗೆ. ಇದರ ಪರಿಣಾಮ ಅಶ್ವಥ್ ಅವ್ರ ಮೇಲೆ ಬೀಳಕ್ಕೆ ಶುರು ಆಯಿತು. ಅಶ್ವಥ್ ಅವ್ರಿಗೆ ಯಾವ ಅಭ್ಯಾಸನೂ ಇಲ್ಲ, ಯಾವ ಅಧೀನವೂ ಇರಲಿಲ್ಲ,
ಚಟಗಳಿಲ್ಲ.
ಯಾವ ಅಧೀನ ಆ ಪದಗಳನ್ನ ಉಪಯೋಗಿಸೋಣ, ಯಾವ ಅಭ್ಯಾಸನೂ ಇಲ್ಲ, ಅಧೀನನೂ ಇಲ್ಲ. ಹಾಗಿದ್ದಾಗ ಏನಾಗುತ್ತೆ, ಬಾಡಿನೇ ಆಗುತ್ತೆ. ಎರಡೆರಡು ದಿವಸ ಮೂರು ಮೂರು ದಿವಸ ಸುಸ್ತು ಅಂತ ಮಲಗ್ಬಿಡೋರು. ಯಾಕೆ ಸುಸ್ತಾಗುತ್ತೆ, ಏನಕ್ಕೆ ಯಾಕೆ ಮಾಡೋ ಸುಸ್ತ ಅಂತ ನಾವು ತಿಳ್ಕೊತಾ ಇದ್ದು. ಆ ಥರ 80ರ ದಶಕದಲ್ಲಿ ಅದು ಬರ್ತಾ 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 ಕೊನೆಗೆ BP ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಒಂದು ಸಲ ಒಂದು ಚಿತ್ರೀಕರಣ ನಡೆಯೋ ಟೈಮಲ್ಲಿ ತಲೆ ಸುತ್ತುತ್ತೆ, ಸುಸ್ತಾಗುತ್ತೆ ಅಂತ ಕೂತ್ಕೊಂಡ್ಬಿಟ್ರಂತೆ. ಆಗ ತಾನೇ ಬಂದಂಥ ಒಬ್ಬರು ಕಲಾವಿದರು, ಒಂದು ಪಿಕ್ಚರ್ ಏನೋ ಕ್ಲಿಕ್ ಆಗಿದೆ, ಎರಡನೇ ಪಿಕ್ಚರ್ ಅವರೇನೋ ಮಾಡ್ತಿದ್ದಾರೆ ಮುಖ್ಯವಾದ ಪಾತ್ರದಲ್ಲಿ. ಅಶ್ವಥ್ ಅವ್ರದ್ದು ಅವ್ರದ್ದು ಕಾಂಬಿನೇಷನ್ನು. ಅಶ್ವಥ್ ಅವರು ಅಷ್ಟೊತ್ತಿಗಾಗಲೇ ಬಂದು 3-4 ದಶಕ ಆಗೋಗಿದೆ, 3 ದಶಕ ಆಗಿದೆ. ಅಂತಹ ಟೈಮಲ್ಲಿ ಒಂದು ಖ್ಯಾತನಾಮರಲ್ಲಿ ಒಬ್ಬರಾಗಿದ್ದರು ಅಶ್ವಥ್ ಅವರು. ಅಶ್ವಥ್ ಅವರು ಅಂತ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು, ಇಂಥ ಪಾತ್ರಗಳು ಅವರೇ ಅಂತ ಅಂದ. ಅಂತಹ ಪರಿಸ್ಥಿತಿ ಇದ್ದರೂ ಕೂಡ, ಬೇಡಿಕೆ ನಟ ಆಗಿದ್ದರೂ ಕೂಡ, ಅವತ್ತಿನ ದಿವಸ ಅವರು ಆ ಪಾತ್ರ ಮಾಡೋದಕ್ಕೆ ಆರೋಗ್ಯ ಪರ್ಮಿಟ್ ಮಾಡಲ್ಲ. ಅವಾಗ ದೇಸಾಯಿ ನರ್ಸಿಂಗ್ ಹೋಮ್ಗೆ ಹೋಗ್ತಾರೆ ಅವರು. ಹೋಗಿ ಅಲ್ಲಿ BP check ಮಾಡಿದಾಗ BP shoot up ಆಗಿರುತ್ತೆ. ಆಮೇಲೆ ಒಂದು 2-3 ದಿವಸ ನೀವು ಆ್ಯಕ್ಟ್ ಮಾಡಬಾರ್ದು ಸರ್, ಅದು ಸ್ಟ್ರೈನ್ ಮಾಡ್ಕೊಬೇಡಿ, ರೆಸ್ಟ್ ತೊಗೊಳ್ಳಿ ಅಂತ ಡಾಕ್ಟ್ರ್ ಹೇಳ್ತಾರೆ. ಆ್ಯಕ್ಟ್ ಮಾಡಬಾರ್ದು ಅಂತ ಹೇಳಲ್ಲ, ರೆಸ್ಟ್ ತೊಗೊಳ್ಳಿ ಅಂತ. ಪಾಪ ಮ್ಯಾನೇಜರ್ ಅವ್ರು ಬಂದಿರೋದು, ಅಣ್ಣ ನೀವು ರೆಸ್ಟ್ ತೊಗೊಳ್ಳಿ, ಇಲ್ಲೇ ಹೋಟ್ಲಲ್ಲಿ ಇದ್ಬಿಡಿ, ನಾನು ಹೇಳ್ತೀನಿ ಡೈರೆಕ್ಟ್ರೆ. ಇಲ್ಲಪ್ಪ ಇವರು ಡೇಟ್ ಕೊಟ್ಟಿದ್ದೀನಿ, ತಿರ್ಗಾ ಪ್ರಾಬ್ಲಮ್ ಆಗಿಬಿಡುತ್ತೆ ನೆಕ್ಸ್ಟು ಕೇಳಿದ್ರೆ ಹಾಗೆ ಇವರೇನೋ ಇವರು ಹೇಳ್ಕೊಂಡು, ಇವರು ತೊಗೋತಿದ್ದ ಆದಾಯ ಕಡಿಮೆ, ಕೊಟ್ಟ ಮಾತನ್ನು ಮೀರ್ತಿರ್ಲಿಲ್ಲ. ಒಬ್ರಿಗೊಬ್ರಿಗೆ ಡೇಟ್ ಕೊಟ್ಟ ಮೇಲೆ ಅದು ಒಲ್ಲೆ ಅಂತ ಹೇಳ್ತಿರ್ಲಿಲ್ಲ. ಈ ಥರದ ತನ್ನನ್ನು ತಾನೇ ಕಟ್ಕೊಂಡು ಒಂದು ಸೀಮಿತಗೊಳ್ಕೊಂಡು ಸಂಕುಚಿತನಾಗಿದ್ದಾಗ, ನಿಷ್ಠಾವಂತನಾಗಿದ್ದಾಗ ಅವರು ಹೋಟ್ಲಿಗೆ ಬಿಟ್ಬಿಟ್ಟು ನೀವು ರೆಸ್ಟ್ ತಗೊಳ್ಳಿ ಅಂತ ಹೋದ್ರಂತೆ. ಆಮೇಲೆ ತದನಂತರ ಏನು ಮಾಡಿದ್ದಾರೆ, ನಿರ್ದೇಶಕರು ಹೇಳಿದಾಗ ಆ ಮ್ಯಾನೇಜರು, ಓಹೋ ಏನಪ್ಪ ಮಾಡೋದು ಅಂದ್ಬಿಟ್ಟು ಆ ಹೊಸ ನಟರಿಗೆ ಹೇಳಿದ್ರಂತೆ, ಸರ್ ಇನ್ನೊಂದು 3 ಡೇಸ್ ಬಿಟ್ಟು ಇದನ್ನು ಮಾಡೋಣ ಅಂತ. ಅವರು ಒಳ್ಳೆ ಅಂದ್ರಂತೆ. ಮಾಡಿರೋದು ಎರಡೇ ಪಿಕ್ಚರು. ಅಶ್ವಥ್ ಅವ್ರ ಡೇಟಿಗೆ ನಾನು ಅಡ್ಜಸ್ಟ್ ಆಗೋಕ್ಕಾಗಲ್ಲ, ಅದು ಬಹು ಬೇಡಿಕೆ ಏನೋ ಇರಲಿಲ್ಲ ಅಂತ ಕಾಣುತ್ತೆ ಅಂತ ನಟ, ಬಟ್ ಬೇಡಿಕೆ ಶುರು ಆಗಿತ್ತು ಅವ್ರಿಗೆ. ಅಶ್ವಥ್ ಅವರು ಪಾತ್ರವನ್ನೇ ಬದಲಾಯಿಸ್ಬಿಟ್ರು ರೀ. ನಿನ್ನೆ ಮೊನ್ನೆ ಬಂದು ಬಚ್ಚ ಅಶ್ವಥ್ ಅವ್ರು ಮಾಡ್ತಿದ್ದಿದ್ದ ಪಾತ್ರನೇ ಬದಲಾಯಿಸ್ಬಿಟ್ಟು ಯಾವುದೋ ಒಂದು ಸ್ಮಾಲ್ ರೋಲ್ ಮಾಡು.
ಇದೇ ರೀತಿ ಸಾಕಷ್ಟು ಅವಮಾನಗಳು, ನೋವುಗಳೆಲ್ಲ ಅಶ್ವತ್ಥವ್ರಿಗಾಗಿದೆ. ಅಶ್ವತ್ಥವ್ರು ಬಾಯಿ ಬಿಟ್ಟಿಲ್ಲ, ಅಶ್ವತ್ಥವ್ರ ಮಗ ಬಿಡ್ತಾ ಇದ್ದಾನೆ. ಯಾಕೆ ಅಂದರೆ ಅನ್ಯಾಯಗಳನ್ನು ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ. ಆದರೆ ನಮ್ಮಪ್ಪನ ಹಾದಿ ಇಟ್ಕೊಂಡಿದ್ದೀನಿ. ಯಾರ ಹೆಸರು ಹೇಳುತ್ತಿಲ್ಲ ನಾನು, ನಡೆದಿದ್ದು ನಿಜ. ಎಷ್ಟೋ ಜನ ನನ್ನ FBಲ್ ಕೇಳ್ತಾರೆ, ಸಾರ್ ನೀವೇನು ಮಾರ್ಮಿಕವಾಗಿ ಹೇಳ್ತೀರಾ, ನೀವು ಹೇಳೋದು ನಿಜವೋ ಸುಳ್ಳು? ನಿಮ್ಗೆ ನಿಜ ಸುಳ್ಳು ಅಂತ ನಾ ಏನು ಒಪ್ಪಿಸ್ಬೇಕಾಗಿಲ್ವಲ್ಲ, ನಡೆದಿದ್ದು ನಾ ಹೇಳ್ತಾ ಇದ್ದೀನಿ. ಅವನು ಹೇಳ್ತಿರೋದು ಕತೆ ಅಂತಲೇ ತಿಳ್ಕೊಳ್ಳಿ. ನನಗೇನೀಗ ನೀವು ಏನೇನೋ ಕಲ್ಪನೆ ಮಾಡ್ಕೋತೀರ ಅಂತ ಇದನ್ನು ಕಲ್ಪನೆ ಮಾಡ್ಕೊಳ್ಳಿ. ಆದರೆ ನಾ ಹೇಳ್ತಿರೋದು ನಿಜವೇ. ಒಬ್ಬ ಡೈರೆಕ್ಟ್ರು ಹಾಗೆ ಮಾಡಿದಾನೆ, ಪ್ರೊಡ್ಯೂಸರ್ ಬಂದು ಮುಖ್ಯವಾದ ಪಾತ್ರ ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಹೋದರೆ, ಆವಾಗಿನ ಕಾಲದಲ್ಲೆಲ್ಲ ಪ್ರಿಂಟಲ್ಲಿ ಬಂದರೆ, ಅಂದರೆ ಸುಧಾದಲ್ಲಿ ಪ್ರಜಾವಾಣಿಯಲ್ಲಿ ಬಂದರೇ ಶೂಟಿಂಗ್ ಚಿತ್ರೀಕರಣ ಮೊದಲೇ ಹಂತ ಎರಡನೇ ಹಂತ ಅದು ಗೊತ್ತಾಗ್ತಿದ್ದಿದ್ದು. ನಮಗೆ ಇನ್ಯಾವುದು ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿಲ್ವಲ್ಲ, ಫೋಟೋ ಗೀಟೋ ಎಲ್ಲ ಅವರು ಏನು ಹಾಕ್ತಿದ್ರು ಅದ ಇದನ್ನು. ಚಿತ್ರೀಕರಣ ಮೂರನೇ ಹಂತ ಫೈನಲ್ ಅದು ಕೊನೆ ಹಂತಕ್ಕೆ ಬಂತು ಅಂತ ಗೊತ್ತಾದಾಗ ಪೇಪರಲ್ಲಿ ನೋಡ್ತಾರೆ, ಏನಪ್ಪ ನನಗೆ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಇವ್ರು ತಿಳ್ಕೊಂಡಿರ್ತಾರೆ. ಆಮೇಲೆ ಆ ನಿರ್ಮಾಪಕರಿಗೆ ನಮ್ಮ ತಂದೆಯವರು ಭಾಳ ಹತ್ತಿರವಾದವರಾಗಿದ್ದರು, ನಿರ್ದೇಶಕರಿಗೂ ಅಷ್ಟೇ. ಆ ನಿರ್ದೇಶಕರಿಗೆ ಅಶ್ವತ್ಥವ್ರ ಮೇಲೆ ಏನೋ ಒಂದು ಅಸೂಯೆ ಬಂದು ಇವರು ಬೆಳೆದಿದ್ದು ಸಹಿಸ್ಕೊಳಕ್ಕಾಗದೆ ಅಶ್ಳಿಬೇಕು ಅಂತ ಮಾಡಿದ್ರು. ಮುಖ್ಯವಾದ ಪಾತ್ರನ ಬಿಟ್ಟು ಸಣ್ಣ ಪಾತ್ರ ಕೊಟ್ಟರು. ಯಾವ ಚಿತ್ರ ಅಂತ ಹೇಳ್ಬಿಟ್ರು ನಿಮ್ಗೆ ಟಕ್ ಅಂತ ಗೊತ್ತಾಗ್ಬಿಡುತ್ತೆ ಎಲ್ಲ. ದಯವಿಟ್ಟು ಯಾವುದು ಇದನ್ನು ನಾನು ಡಿಸ್ಕ್ಲೋಸ್ ಯಾಕೆ ಮಾಡ್ತಿಲ್ಲ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ. ಇದು ನಡೆದಿದೆ, ನೀವು ಒಪ್ಕೊಂಡ್ರು ಸರಿ ಬಿಟ್ಟರು ಸರಿ, ನಡೆದಿರೋದನ್ಕ ಇತಿಹಾಸ ನಡೆದಿರೋದು ಮಾತ್ರ ನಿಜ. ಈಗ ಕೆಂಪೇಗೌಡರು ಇದ್ದರು, ವಿಜಯನಗರದಲ್ಲಿ ಕೃಷ್ಣದೇವರಾಯ ಇದ್ದರು, ಹೀಗಿದ್ದರು ಅಂತ ನಿಮ್ಗೇನು ಶಾಸನ ಇರುತ್ತೆ ಆ ಥರ ಶಾಸನ ಅಂತ ತಿಳ್ಕೊಳ್ಳಿ ಅಷ್ಟೆ.
ಈ ಭೂಮಿ ಬಣ್ಣದ ಬುಗುರಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.